CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು: ಅಪ್ರಾಪ್ತ ಯುವತಿಯ ಮೇಲೆ ಅತ್ಯಾಚಾರ, ಲಾಯಕ್ ಅಲಿ ವಿರುದ್ಧ ಪೊಸ್ಕೊ ಪ್ರಕರಣ ದಾಖಲು. ಐಟಿನಿಂದ ದಾಳಿ ನಡೆಸಿ ನಾಗಮಾರಪಳ್ಳಿ ಪರಿವಾರದವರನ್ನು ಬುಟ್ಟಿಗೆ ಹಾಕಿಕೊಂಡ ಖೂಬಾ ಸಚಿವ ಖಂಡ್ರೆ. ಕಾಂಗ್ರೆಸ್ನ ಗ್ಯಾರಂಟಿ ನಕಲು ಮಾಡಿ ಮೋದಿ ಭಾಷಣ ಮಾಡುತ್ತಿದ್ದಾರೆ ಸಚಿವ ಎಚ್ ಕೆ ಪಾಟೀಲ್. ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ನಗರದಲ್ಲಿ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಬೃಹತ್ ಪ್ರತಿಭಟನೆ. ಬೆಲ್ದಾಳೆ. ವಾರ್ತೆಗಳ ವಿವರ. ಹುಬ್ಬಳ್ಳಿಯಲ್ಲಿನ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣ ಬೆನ್ನಲ್ಲೇ ಬೀದರ್ನಲ್ಲೂ ಅನ್ಯ ಧರ್ಮೀಯ ಯುವಕನಿಂದ ಅಪ್ರಾಪ್ತ ವಯಸ್ಸಿನ ಯುವತಿಯ ಮೇಲೆ ಅತ್ಯಾಚಾರ ಮಾಡಿರುವ ಘಟನೆಯೊಂದು ನಡೆದಿದೆ. ಅಶ್ಲೀಲ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುತ್ತೇನೆ ಅಂತ ಬೆದರಿಸಿ ಅತ್ಯಾಚಾರ ಎಸಗಿದ ಯುವಕನ ವಿರುದ್ಧ ಪೋಸ್ಕೋ ಅಡಿ ಪ್ರಕರಣ ದಾಖಲಾಗಿದೆ. ಬೀದರ್ ನಗರದ ಮಹಿಳಾ ಠಾಣೆಯಲ್ಲಿ ವಿದ್ಯಾರ್ಥಿನಿ ತಾಯಿಯಿಂದ ದೂರು ನೀಡಿದರು. ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಪ್ರೀತಿಸುತ್ತೇನೆ ಅಂತ ನಂಬಿಸಿ ಲೈಂಗಿಕ ಅತ್ಯಾಚಾರ ಎಸಗಿದ ಎಂದು ಆರೋಪಿಸಲಾಗಿದೆ. ಕಳೆದ ಎರಡು ವರ್ಷಗಳಿಂದ ವಿದ್ಯಾರ್ಥಿನಿ ಹಿಂದೆ ಬಿದ್ದಿದ್ದ ಇಪ್ಪತ್ತು ವಯಸ್ಸಿನ ಲಾಯಕ್ ಅಲಿ ಎಂಬುವನು ವಿದ್ಯಾರ್ಥಿನಿ ಶಾಲೆಯಿಂದ ಮನೆಗೆ ತೆರಳುವಾಗ ಬೈಕ್ ಮೇಲೆ ಕರೆದುಕೊಂಡು ಹೋಗುತ್ತಿದ್ದ ಮುಸ್ಲಿಂ ಯುವಕ. ಈ ವಿಷಯ ಬೆಳಕಿಗೆ ಬಂದಂತೆ ಬಜರಂಗದಳ ಕಾರ್ಯಕರ್ತರು ಗಂಭೀರವಾಗಿ ತೆಗೆದುಕೊಂಡು ತನ್ನ ಬಾಡಿಗೆ ಮನೆಗೆ ಕರೆದೊಯ್ಯುವಾಗ ಯುವಕನನ್ನ ತಡೆದು ವಿಚಾರಿಸಿದರು. ಯುವಕನನ್ನ ಹಿಡಿದು ಹಿಂದೂ ಯುವತಿಯನ್ನ ಬಜರಂಗದಳದ ಕಾರ್ಯಕರ್ತರು ರಕ್ಷಿಸಿದರು. ಯುವಕ ಹಾಗೂ ವಿದ್ಯಾರ್ಥಿನಿಯನ್ನು ಪೊಲೀಸರು ಠಾಣೆಗೆ ಒಪ್ಪಿಸಿದರು. ಯುವತಿ ತಾಯಿ ಠಾಣೆಗೆ ದೂರು ನೀಡಿ, ನೀನು ಬಾಯಿ ಬಿಟ್ಟರೆ ನಿನ್ನ ಅಶ್ಲೀಲ ಭಾವಚಿತ್ರಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುವುದಾಗಿ ಬೆದರಿಸಿದ ಎಂದು ತಿಳಿಸಿದ್ದಾರೆ. ತಾಯಿ ನೀಡಿರುವ ದೂರಿನ ಮೇಲೆ ಲಾಯಕ್ ಅಲಿ ವಿರುದ್ಧ ಮಹಿಳಾ ಠಾಣೆಯಲ್ಲಿ ಪೋಸ್ಕೋ ಪ್ರಕರಣ ದಾಖಲಾಗಿದೆ.
ಸೊ ನಿನ್ನೆ ಬೀದರ್ ನಗರದಲ್ಲಿ ಒಂದು ದೊಡ್ಡ ಘಟನೆ ನಡೆದಿದೆ. ನಮ್ಮ ಹಿಂದೂ ಒಂದು ಹದಿಮೂರು ವರ್ಷದ ವಿದ್ಯಾರ್ಥಿನಿಯನ್ನು ಅದೇ ಕಮ್ಯುನಿಟಿ, ಅದೇ ರಹೀಂ ಖಾನ್ ಅವರ ಸಮುದಾಯದ ಒಬ್ಬ ಯುವಕ ಒಂದು ರೂಮಿನಲ್ಲಿ ಕೂಡ ಹಾಕಿ ಬ್ಲೂ ಫ್ರೀ ಮಾಡ್ತಕ್ಕಂಥ ನಾವು ರೆಡ್ ಆಗಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೀವಿ. ನಿಮ್ಮಲ್ಲಿ ತಾಕತ್ತಿದ್ರೆ, ನಿಮ್ಮಲ್ಲಿ ನಿಜವಾಗ ಮಾನವತೆ ಇದ್ದರೆ, ನೀವು ನಿಜವಾಗಿ ನಮ್ಮ ಬಗ್ಗೆ ಕನಿಕರಿದ್ರೆ ಈ ಘಟನೆ ಖಂಡಿಸ್ರಿ. ರಹೀಂ ಖಾನ್ ಅವರೇ, ಸಚಿವರೇ, ಉಸ್ತುವಾರಿ ಸಚಿವರು, ನಾನು ನಿಮ್ಗೆ ಹೇಳ್ತೀನಿ, ನಿನ್ನೆ ಬೀದರ್ ನಡೆದಂಥ ಇಂಥ ಒಂದು ದುರ್ಘಟನೆ ಖಂಡಿಸ್ತೀರಾ? ನಮಗೆ ನ್ಯಾಯ ಕೊಡ್ತೀರಾ? ನ್ಯಾಯಕ್ಕಾಗಿ ಹೋರಾಟ ಮಾಡೋರು ನೀವು ಬಂಧಿಸ್ತೀರಿ. ಯಾವ ನ್ಯಾಯ ರೀ? ಎಷ್ಟು ದಿನ ಇದೆ ನಿಮ್ಗೆ ಅಧಿಕಾರ? ಇನ್ನೂ ನಾಲ್ಕು ವರ್ಷ, ಒಂದು ವರ್ಷ ಅಥವಾ ಮೂರು ತಿಂಗಳು. ಚುನಾವಣೆ ನಂತರ ನೀವು ಮನೆಗೆ ಹೋಗೋರಿದ್ದೀರಿ, ನೆನಪಿರ್ಲಿ.
ಬೀದರ್ ಸಹಕಾರ ಕೇಂದ್ರ ಬ್ಯಾಂಕ್ ಮೇಲೆ ತೆರಿಗೆ ಅಧಿಕಾರಿಗಳಿಂದ ದಾಳಿ ನಡೆಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿರುವ ಉಮಾಕಾಂತ್ ನಾಗಮಾರಪಳ್ಳಿ ಹಾಗೂ ಅವರ ಪರಿವಾರದವರನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಆರೋಪಿಸಿದರು. ಶನಿವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ನನ್ನ ಸಹೋದರ ಬ್ಯಾಂಕ್ ಅಧ್ಯಕ್ಷನಾಗಿ ಆರು ತಿಂಗಳ ಅವಧಿಯಲ್ಲಿ ಯಾವುದೇ ರೀತಿ ಹಣಕಾಸಿನ ವ್ಯವಹಾರ ನಡೆದಿರುವುದಿಲ್ಲ ಎಂದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಉಮಾಕಾಂತ್ ಅವರ ಅವಧಿಯಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಯೊಂದಕ್ಕೆ ಕಾನೂನು ಬಾಹಿರವಾಗಿ ಕೊಟ್ಟಿರುವ ಎಂಟುನೂರು ಕೋಟಿ ರೂಪಾಯಿ ಸಾಲದ ಹಣ ಎನ್ಪಿಎದಲ್ಲಿ ಸೇರಿದೆ ಎಂದರು. ಈ ಹಣವು ಬ್ಯಾಂಕಿನಲ್ಲಿ ಠೇವಣಿದಾರರಿಗೆ ಸೇರಿದಾಗಿರುತ್ತದೆ. ಈ ಬಗ್ಗೆ ತನಿಖೆಯಾದರೆ ಕ್ರಮ ಕೈಗೊಳ್ಳುವುದು ಖಚಿತ ಎಂದು ತಿಳಿದುಕೊಂಡು ಹೆದರಿ ಉಮಾಕಾಂತ್ ನಾಗಮಾರಪಳ್ಳಿ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ ಎಂದರು. ಕೇಂದ್ರ ಸರ್ಕಾರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಸ್ವಾಯತ್ತ ಸಂಸ್ಥೆಗಳನ್ನು ಬಳಸಿಕೊಂಡು ಅವರ ವಿರೋಧಿಗಳನ್ನೇ ಗುರಿಯಾಗಿಸಿ ದಾಳಿ ನಡೆಸಿ ಬ್ಲ್ಯಾಕ್ಮೇಲ್ ಮಾಡುವ ಪ್ರಕ್ರಿಯೆ ನಡೆದಿದೆ ಎಂದು ನಮ್ಮ ನಾಯಕರು ಮೊದಲಿನಿಂದ ಹೇಳುತ್ತಾ ಬರುತ್ತಿದ್ದಾರೆ ಎಂದರು.
ಡಿ ಸಿ ಸಿ ಬ್ಯಾಂಕ್ ಹೊಸ ಆಡಳಿತ ಮಂಡಳಿ ಬಂದಿದ್ದು ನಾಲ್ಕು ತಿಂಗಳಾಯಿತು. ಓಕೆ, ಯಾವುದೇ ಆದಾಯ ತೆರಿಗೆ ಇಲಾಖೆಯವರು ಒಂದು ವೇಳೆ ದಾಳಿ ಮಾಡ್ತಾರೆ ಅಂತ ಹೇಳಿದರೆ ಇಂಥವು ಯಾವ ನಿದರ್ಶನಗಳಿಲ್ಲ. ಎರಡು ಎರಡು ಲಕ್ಷ ಮೂರು ಲಕ್ಷ ಜನ ರೈತರ ಸದಸ್ಯರಿದ್ದಾರೆ. ಟ್ರಾನ್ಸಾಕ್ಷನ್ಸ್ ಎಲ್ಲ ಬಂದ್ ಮಾಡಿ ಏನಾಯ್ತಲ್ಲಿ? ಏನಾದರೂ ಸಿಗ್ತಾ? ಏನಾದರೂ ಅದು ಅದರಲ್ಲಿ ಇದು ಮಾಡಿದಾರಾ? ಇವತ್ತು ನೋಡಿ, ನಾಲ್ಕು ತಿಂಗಳಲ್ಲಿ ಎನ್ ಪಿ ಎ ಆಗಿದೆ, ಎಂಟುನೂರು ಕೋಟಿ ಒಂದೇ ಸಂಸ್ಥೆಗೆ ಕೊಟ್ಟಿದೆ ಅಂತೇಳಿ ಇವತ್ತು ಹೊಸ ಆಡಳಿತ ಮಂಡಳಿ ಹೊಸ ಅಧ್ಯಕ್ಷರೇ ಅದ್ರ ಬಗ್ಗೆ ತನಿಖೆ ಮಾಡಿಸ್ತಾ ಇದ್ದಾರೆ. ಇವತ್ತು ಯಾವುದೇ ರೀತಿಯಲ್ಲಿ ಚುನಾವಣಾ ಆಯೋಗ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಯಾವುದೇ ಸರ್ ಸಹಕಾರಿ ಸಂಸ್ಥೆ ಇರ್ಬೋದು, ಅಲ್ಲಿ ಹೆಚ್ಚುವರಿ ಟ್ರಾನ್ಸಾಕ್ಷನ್ಸ್ ಆಗಲಿ, ಸಾಲ ಕೊಡುವಂಥದ್ದಾಗಲಿ, ಮತ್ತೇನಾರ ಇದ್ದರೆ ನಿಗಾ ವಹಿಸಿದೆ ಎಲ್ಲ ರೀತಿಯಲ್ಲಿ. ಇಂಥ ಸಂದರ್ಭದಲ್ಲಿ ಇವತ್ತಲ್ಲಿ ಒಂದು ಸಾಲ ಅಡ್ವಾನ್ಸ್ಮೆಂಟೂ ಇಲ್ಲ, ಅಲ್ಲಿ ಕೊಟ್ಟೇ ಇಲ್ಲ, ಮತ್ತು ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ಸೂ ಆಗಿಲ್ಲ. ಅಂಥದ್ರಲ್ಲಿ ಏನು ಏನಾಯಿತು? ಏನು ಸಿಕ್ತು? ಯಾರು ಹಿಂದಿದ್ದರೆ ಅವ್ರ ಮೇಲೆ ಬರುತ್ತಲ್ಲ, ಏನು ಅಕ್ರಮ ಇದೆ. ಅದಕ್ಕೆ ಹೇಳಿದೆ ನಾನು, ಷಡ್ಯಂತ್ರ ಏನಪ್ಪ ಅಂದರೆ, ಹಿಂದೆ ಯಾರಿದ್ದಾರೆ ಅಧ್ಯಕ್ಷ? ಹಿಂದೆ ಯಾರಿದ್ರು? ಉಮಾಕಾಂತ್ ನಾಗಮಾರಪಳ್ಳಿಯವರು ಇದ್ರ. ಮತ್ತೀಗ ಉಮಾಕಾಂತ್ ಈಗ ಅವರಿಗೆ ಭಯ ಹುಟ್ಟಿ ಉಮಾಕಾಂತನ ಸಹಕಾರ ತೆಗೆದುಕೊಳ್ಬೇಕು ಅಂದರೆ, ಈಗ ಹೇಳಿದ್ರಲ್ಲ ಎಲೆಕ್ಟ್ರಲ್ ಬಾಂಡ್ಸ್ ಬಗ್ಗೆ, ಇವತ್ತು ಸಿ ಬಿ ಐ ರೇಡ್ ಮಾಡಬೇಕು, ಇ ಡಿ ರೇಡ್ ಮಾಡಬೇಕು, ನನ್ನ ಕಡೆ ಬಾ ದುಡ್ಡು ಕೊಡು, ಲೂಟಿ ಹೊಡು, ಕ್ವಿಡ್ ಪ್ರೋಕೋ. ಅದೇ ರೀತಿಯಲ್ಲಿ ಇವರು ಇಲ್ಲಿ ಹೆದರಿಸಿ ಹಿಂದಿನ ಅಕ್ರಮಗಳೆಲ್ಲ ನಾನು ತೆಗಿತೀನಿ, ಡಿ ಸಿ ಬ್ಯಾಂಕಲ್ಲಿ ಕ್ರಮ ತೆಗೆದುಕೊಳ್ತೀನಿ, ಕೊಡಿಸ್ತೀನಿ ಅಂತೇಳಿ ಹೇಳಿ ಈಗ ಅವರಿಗೆ ಬ್ಲ್ಯಾಕ್ಮೇಲ್ ಮಾಡಿ ಯಾವ ಮನುಷ್ಯ ಸೂರ್ಯಕಾಂತ್ ನಾಗಮಾರಪಳ್ಳಿ ಟಿಕೆಟ್ ಯಾರು ಕಟ್ ಮಾಡಿದರು ಹೇಳಿ, ಉತ್ತರ ಕೊಡಿ. ಯಾರು ಕಟ್ ಮಾಡಿದರು? ಇದೇ ಇವರೇ ಮಾಡೋದಲ್ಲ, ಇವರೇ ಕೇಂದ್ರ ಸಚಿವರಲ್ಲ. ಸೂರ್ಯಕಾಂತ್ ನಾಗಮಾರಪಳ್ಳಿ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಜೆ ಡಿ ಎಸ್ಗೆ ಹೋಗ್ಲಿಲ್ವಾ?
ಬಿ ಜೆ ಪಿದ ಟಿಕೆಟ್ ಸಿಗಲ್ದಕ್ಕೆ
ಹಿಂದೆನೂ ಮೊದಲನೇ ಸಲ ಲೋಕಸಭೆ ಟಿಕೆಟ್ ಕೇಳಿದಾಗ ಯಾರ ಜೊತೆ ಪೈಪೋಟಿ ಇತ್ತು? ಸೂರ್ಯಕಾಂತಂದು ಮತ್ತು ಭಗವಂತ ಖೂಬಾಂದೇ ಪೈಪೋಟಿ ಇತ್ತು, ಆಯಿತಾ? ರಾಮದೇವ್ ಬಾಬಾಗೆ ಹಿಡ್ಕೊಂಡು ಇವ್ರು ಏನೇನೋ ಕಸರತ್ತು ಮಾಡಿ ಟಿಕೆಟ್ ತಂದರು ಅಲ್ವಾ? ಮತ್ತು ಈಗ ತಕ್ಷಣ ಸೂರ್ಯಕಾಂತ್ ನಾಗಮಾರಪಳ್ಳಿ ಇವರಿಗೆ ಮೊನ್ನೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಮನಸ್ಸಿಗೆ ಬಂದಂಗೆ ಬೈದು ಈಗ ಮತ್ತೆ ಒಂದಾಗ್ತಾರೆ ಅಂದರೆ ಏನು ಅರ್ಥ ಏನು ಹೇಳಿ? ಅವ್ರ ರಾಜಕೀಯ ಯಾರು ಮುಗಿಸ್ಬಿಟ್ರು? ಇವರೇ ಮುಗಿಸೋರಲ್ಲ, ತವರೇ ಮುಗಿಸಿ ಮತ್ತೆ ಅವ್ರಿಗೆ ಈಗ ಡಿ ಸಿ ಬ್ಯಾಂಕ್ ಮೇಲೆ ರೇಡ್ ಮಾಡಿಸಿ ಮತ್ತೆ ಅವ್ರಿಗೆ ತೊಗೊಂಡ್ಬಿಟ್ಟಿದ್ದಾರೆ. Okay, thank you.
ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಂದು ವರ್ಷದ ಅವಧಿಯಲ್ಲಿ ಬಡತನ ನಿವಾರಿಸಿ ದೊಡ್ಡ ಬದಲಾವಣೆ ತರಲಾಗುತ್ತದೆ ಎಂದು ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ನೀಡಿರುವ ಹೇಳಿಕೆಗೆ ಅಪಹಾಸ್ಯ ಮಾಡಿದ ಪ್ರಧಾನಿ ಮೋದಿ, ನಮ್ಮ ಸರ್ಕಾರದ ಗ್ಯಾರಂಟಿಗಳೇ ನಕಲು ಮಾಡಿ ಭಾಷಣ ಮಾಡುತ್ತಿದ್ದಾರೆ ಎಂದರು. ಅವರು ಶನಿವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿ ಜಾರಿಗೊಳಿಸುವ ಮುಖಾಂತರ ಹತ್ತು ತಿಂಗಳ ಅವಧಿಯಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಕುಟುಂಬಗಳು ಮೇಲೆತ್ತಿವೆ ಎಂದು ತಿರುಗೇಟು ನೀಡಿದರು. ಲಗಾಂಧಿಯವರು ನೀಡಿರುವ ಕಾರ್ಯಕ್ರಮಗಳು ಕರ್ನಾಟಕ ಮಾದರಿಯಲ್ಲಿ ಜಾರಿಗೆ ತರಲು ಸಾಧ್ಯವಿದೆ ಎಂದರು. ನಾವು ಅಧಿಕಾರಕ್ಕೆ ಬರುವ ಮುನ್ನ ಗ್ಯಾರಂಟಿ ಯೋಜನೆಗಳ ಜಾರಿ ಕುರಿತು ಜನರಲ್ಲಿ ಖಾತ್ರಿ ಪಡೆಯಲು ನಮ್ಮ ನಾಯಕರ ಸಹಿ ಭಾವಚಿತ್ರ ಹಾಕಿ ಗ್ಯಾರಂಟಿ ನೀಡುವ ಮುಖಾಂತರ ಅನುಷ್ಠಾನಗೊಳಿಸಿದೆ ಎಂದ ಅವರು, ಮೋದಿ ಗ್ಯಾರಂಟಿ ವಿಶ್ವಾಸಾರ್ಹತೆ ಇಲ್ಲ. ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಪ್ರತಿ ಬಡಜನರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಖಾತೆಗೆ ಜಮಾ ಮಾಡುವುದಾಗಿ ಎಂದು ಭರವಸೆ ನೀಡಿದ ಅವರು, ಹತ್ತು ವರ್ಷವಾದರೂ ಜಾರಿಗೆ ತರದೆ ವಚನ ಭ್ರಷ್ಟರಾಗಿದ್ದಾರೆ ಎಂದು ದೂರಿದರು.
ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ನಾವು ಕಾಂಗ್ರೆಸ್ ಸರ್ಕಾರದ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಬಡತನವನ್ನು ನಿವಾರಿಸೋದಕ್ಕಾಗಿ ಒಂದು ವರ್ಷದಲ್ಲಿ ಬಹುದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ತರುವಂಥ ರೀತಿಯ ಕೆಲಸ ಮಾಡ್ತೀವಿ. ಮಾನ್ಯ ಮೋದಿಯವರು ಅದಕ್ಕೆ ಅಪಹಾಸ್ಯ ಮಾಡಿ ಅವ್ರು ಏನು ಹೇಳಿದರು ಅಂದ್ರೆ, ಅದು ಹೆಂಗೆ ಮಾಡ್ತಾರೆ ಒಂದು ವರ್ಷದೊಳಗೆ, ಒಂದು ವರ್ಷದೊಳಗೆ ಏನು ಮಾಡೋದಕ್ಕೆ ಸಾಧ್ಯ ಅವ್ರಿಗೆ? ಇದು ಅವರ ಮರುಪ್ರಶ್ನೆ. ನಾನು ಮೋದಿಯವ್ರಿಗೆ ಮೋದಿಯವರ ಧ್ವನಿಯನ್ನು, ಮೋದಿಯವರ ಶಬ್ದಗಳನ್ನು ಮತ್ತೆ ಮತ್ತೆ ಉಚ್ಚರಿಸ್ತಕ್ಕಂಥ ಏನು ಬಿ ಜೆ ಪಿಯವರಿದ್ದಾರೆ ಅವ್ರಿಗೆ ಹೇಳೋದಕ್ಕೆ ಬಯಸ್ತೇನೆ.
ಅವ್ರಿಗೆ ಹೇಳೋದಕ್ಕೆ ಬಯಸ್ತೇನೆ, ಕರ್ನಾಟಕದೊಳಗೆ ಹತ್ತು ತಿಂಗಳದೊಳಗೆ ನಾವು ಒಂದು ಕೋಟಿ ಹತ್ತು ಲಕ್ಷ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆ ತಗೊಂಡು ಬಂದ್ವಲ್ಲ, ಇದೇ ಮಾದರಿಯೊಳಗೆ ರಾಷ್ಟ್ರದಲ್ಲಿ ಮಾಡಲಿದ್ದೇವೆ ನಾವು. ಇಲ್ಲಿ ಹೇಗೆ ಯಶಸ್ಸನ್ನು ಪಡೆದಿದ್ದೇವೆ, ಅದೇ ಯಶಸ್ಸು ರಾಷ್ಟ್ರ ಮಟ್ಟದಲ್ಲಿ ಸಾಧ್ಯ ಆಗುತ್ತೆ. ನೀವು ಶ್ರೀಮಂತರಿಗೆ ಸಹಾಯ ಮಾಡ್ಬೇಕನ್ನುವ ಈ ಮನಸ್ಸುಗಳೇನದಾವಲ್ಲ, ಇದು ಅದು ಸಾಧ್ಯ ಆಗೋದಿಲ್ಲ, ಇದಾಗೋದಿಲ್ಲ. ನಮ್ಮ ಕರ್ನಾಟಕದ ಹೇಳಿಲ್ವ ನೀವು, ಏ ಇದನ್ನು ಕೊಟ್ಬಿಟ್ರೆ ಬಡವ್ರಿಗೆ ಇಷ್ಟು ಹಂಚಿಬಿಟ್ರೆ ನೀವು ಸರ್ಕಾರ ದಿವಾಳಿ ಆಕತಿ. ಸರ್ಕಾರ ದಿವಾಳಿ ಆಗಲಿಲ್ಲ. ನೀವು ಹೋದ ಸಲ ಏನು ಬಜೆಟ್ ಮಂಡನೆ ಮಾಡಿದ್ರಿ, ಅದಕ್ಕಿಂತ ದೊಡ್ಡ ಬಜೆಟ್ ಮಂಡನೆ ಮಾಡಿದ್ವಿ. ಮೂರು ಕೋಟಿ ಅರವತ್ತು ಮೂರು ಲಕ್ಷ ಅರವತ್ತು ಸಾವಿರ ಕೋಟಿ ರೂಪಾಯಿಯ ಬಜೆಟನ್ನು ಮಂಡನೆ ಮಾಡಿದ್ವಿ. ಸಾಕಷ್ಟು ಹೊಸ ಹೊಸ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿದ್ದೇವೆ. ಇದು ಅಲ್ವಾ? ಏನು ಮೋದಿಯವ್ರು ಹೇಳ್ದಂಗೆ ದಿವಾಳಿ ಆಯ್ತಾ? ಮೋದಿಯವರ ನಾವು ನಮ್ಮ ಕಾರ್ಯಕ್ರಮಗಳು ಸರಿ ಇಲ್ಲ ಅಂದ್ರೆ ನೀವ್ಯಾಕೆ ಗ್ಯಾರಂಟಿಗೆ ಸರಿದಿರಿ? ಈಗ ನಿಮ್ಮ ಮಾತುಗಳು ಏನೇನಿದ್ವು ನೋಡ್ರಿ. ಇವತ್ತು ಗ್ಯಾರಂಟಿ, ನಮ್ಮ ಗ್ಯಾರಂಟಿ ಶಬ್ದ ತಗೊಂಡು ಅದನ್ನೇ ಕಾಪಿ ಮಾಡಿಕೊಂಡು ಅದನ್ನೇ ಭಾಷಣ ಮಾಡ್ಕೊಂತ ಅಡ್ಡಾಡ್ತಾ ಇದ್ದೀರಲ್ಲ. ಆದ್ದರಿಂದ ರಾಹುಲ್ ಗಾಂಧಿ ಅವರು ಏನು ಕಾರ್ಯಕ್ರಮವನ್ನು ಹೇಳಿದ್ದಾರೆ, ಆ ಕಾರ್ಯಕ್ರಮ ನಮ್ಮ ಕರ್ನಾಟಕದ ಮಾದರಿಯೊಳಗೆ ಮಾಡೋದಕ್ಕೆ ಸಾಧ್ಯ. ಈ ಗ್ಯಾರಂಟಿ ಕಾರ್ಯಕ್ರಮ ಬಂಧುಗಳೇ ಇಷ್ಟು ಪರಿಣಾಮ ಬೀರಿದೆ. ನಾವು ನಾನು ಈಗ ಇದು ಆರನೇ ಏಳನೇ ಕಾನ್ಸ್ಟಿಟ್ಯೂಯೆನ್ಸಿ ನಾನು ಕವರ್ ಮಾಡ್ತಾ ಇರೋದು ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ. ನಿಮಗೆಲ್ಲರಿಗೂ ಆಶ್ಚರ್ಯ ಅನ್ನಿಸ್ಬೋದು, ನಮ್ಮ ಉತ್ತರ ಕರ್ನಾಟಕ ಅಂದರೆ ಮುಂಬೈ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ, ಅಂದರೆ ಕಿತ್ತೂರು ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ, ಈ ಎರಡೂ ಪ್ರಾಂತಗಳಲ್ಲಿ ಪ್ರದೇಶಗಳಲ್ಲಿ ನಾವು ಈ ಸಲ ಸ್ವೀಪ್ ಮಾಡ್ತೀವಿ. ಹನ್ನೆರಡು ಸೀಟ್ ಅದಾವು ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಸೇರಿ ಹನ್ನೆರಡಕ್ಕೆ ಹನ್ನೆರಡು ಸೀಟ್ಗಳನ್ನು ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಮೋದಿ ಗ್ಯಾರಂಟಿಗೆ ಏನೂ ವಿಶ್ವಾಸಾರ್ಹತೆಯೇ ಇಲ್ಲ. There is no credibility, ವಿಶ್ವಾಸಾರ್ಹತೆ ಇಲ್ಲ. ಯಾಕೆ ವಿಶ್ವಾಸಾರ್ಹತೆ ಇಲ್ಲ ಅಂದರೆ, ನಾವು ಈ ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತಂದ್ವಿ, ಕಾರ್ಡ್ ಕೊಟ್ವಿ, ಸಹಿ ಮಾಡಿ ಕೊಟ್ವಿ, ನಮ್ಮ ನಾಯಕರ ಫೋಟೋ ಹಾಕಿ ಕೊಟ್ವಿ, ಅದನ್ನು ಅನುಷ್ಠಾನ ಮಾಡಿದ್ವಿ. ಅದನ್ನು ಅನುಷ್ಠಾನ ಮಾಡಿ ಜನರ ಉಪಯೋಗಿ ಆದಮೇಲೆ ಜನರಲ್ಲಿ ವಿಶ್ವಾಸ ಇನ್ನೂ ಹೆಚ್ಚಾಯಿತು. ಮೋದಿಯವರು ನೀವು ಹತ್ತು ವರ್ಷಗಳಲ್ಲಿ ಕೊಟ್ಟಿರ್ತಕ್ಕಂಥ ನಿಮ್ಮ ಐದು ಅಂಶಗಳನ್ನು ನೋಡ್ಕೊಳ್ಳಿ. ಬಡ ಜನರಿಗೆ ಅವ್ರ ಅಕೌಂಟಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ರೂಪಾಯಿ ನೀವು ಹಾಕ್ತೀನಿ ಅಂತ ಹೇಳಿದ್ರಿ. ಅದು ಹೆಂಗೆ ನೂರು ದಿವಸದೊಳಗೆ, ನೂರು ದಿವಸ ಹೋಗಲಿ, ಎರಡು ದಿವಸ ಹೋಗಲಿ, ಮುನ್ನೂರು ದಿವಸ ಹೋಗಲಿ, ಒಂದು ವರ್ಷ ಹೋಗಲಿ, ಎರಡು ವರ್ಷ ಹೋಗಲಿ, ಹತ್ತು ವರ್ಷ ಆಗೋದಕ್ಕೆ ಬಂತಲ್ಲ ಮೋದಿಯವರ. Where is your promise? ಎಲ್ಲಿದೆ? ಆ ಜನರಿಗೆ ಆಶೆ ತೋರಿಸಿದ್ರಲ್ಲ. Where is that money from Swiss bank? Instead, through demonetization, you have regularized the black money. You were talking of bringing black money from outside and distributing our with our people. Where is that? ಆ ವಚನ ನಿಭಾಯಿಸಲಿಲ್ಲ ನೀವು, ವಚನ ಭ್ರಷ್ಟರಾದ್ರಿ. ನೀವೇ ಹೇಳಿದ್ರಿ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂದ್ರಿ, ರೈತರ ಸಾಲವನ್ನು ದುಪ್ಪಟ್ಟು ಮಾಡಿದ್ರಿ, ರೈತ ಬಳಸ್ತಕ್ಕಂಥ ರಾಸಾಯನಿಕ ಗೊಬ್ಬರವನ್ನು ಎರಡು ಪಟ್ಟು ಹೆಚ್ಚಿಗೆ ಮಾಡಿದ್ರಿ, ರೈತ ಬಳಸ್ತಕ್ಕಂಥ ಡಿಸೈಲನ್ನು, ಪೆಟ್ರೋಲನ್ನು ನೂರು ತೊಂಬತ್ತು ರೂಪಾಯಿಗೆ ತಂದು ಮುಟ್ಟಿಸಿದ್ರಿ, ಅವರ ಖರ್ಚು ಎರಡು ಪಟ್ಟು ಮಾಡಿದ್ರಿ, ಆದಾಯ ಎರಡು ಪಟ್ಟು ಮಾಡಿದ್ರ. Where is your promise? ವಚನ ಭ್ರಷ್ಟರಾದ್ರಿ. ಯುವಕರು ಎಲ್ಲಿ ಕಾಣ್ತಿದ್ರು? ಬಹಳ ದೊಡ್ಡ ಆಸೆ ಇಟ್ಕೊಂಡಿದ್ರು ನಿಮ್ಮ ಮೇಲೆ. ಹತ್ತು ವರ್ಷದ ಹಿಂದಿನ ಚುನಾವಣೆ ನೆನಪು ಮಾಡ್ಕೊಳ್ರಿ ನೀವು. ಮೋದಿ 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 ಅಂತೇಳಿ ಅಂತಿದ್ರು ಯುವಕರು. ಇವತ್ತು ಕಾಂಗ್ರೆಸ್ಸಿನ ಯುವಕರಿಗೆ, ಕಾಂಗ್ರೆಸ್ಸಿನ ನಾಯಕರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಯುವಕರ ದೊಡ್ಡ ಸಮೂಹಗಳು ನಮ್ಮ ಕಾರ್ಯಕ್ರಮದಲ್ಲೂ ಬರ್ತವೆ ಹಾಗೂ ನಮ್ಮ ಜೊತೆಗೆ ವಿಶ್ವಾಸವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಅವ್ರಿಗೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ನಿಮ್ಮೆಲ್ಲರಿಗೆ ನಾನು ಹೇಳ ಬಯಸೋದೇನು ಅಂದರೆ,
ಹುಬ್ಬಳ್ಳಿಯ ಕಾಲೇಜ್ ಕ್ಯಾಂಪಸ್ನಲ್ಲಿ ಹಾಡು ಹಗಲೇ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರ ಭೀಕರ ಹತ್ಯೆಗೈದ ಆರೋಪಿಗೆ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಲು ಒತ್ತಾಯಿಸಿ ಶನಿವಾರ ನಗರದಲ್ಲಿ ಹೋರಾಟ ನಡೆಸಿದ ಹಿಂದೂ ಯುವಕರನ್ನು ದಬ್ಬಾಳಿಕೆಯಿಂದ ಪೊಲೀಸರು ಬಂಧಿಸಿರುವ ಕ್ರಮಕ್ಕೆ ಖಂಡಿಸುವುದಾಗಿ ಎಂದು ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಹಾಗೂ ಹಿಂದೂ ಮುಖಂಡ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬಿಜೆಪಿ ನಗರ ಅಧ್ಯಕ್ಷ ಶಶಿ ಹೊಸಳ್ಳಿ ಹಾಗೂ ವಿರೂಪಾಕ್ಷ ಗಾದಿಗಿ ಅವರನ್ನು ಪೊಲೀಸರು ಬಂಧಿಸಿ ಹಿಂದೂ ಹೋರಾಟಗಾರರ ಧ್ವನಿಯನ್ನು ಹತ್ತಿಕ್ಕುವ ಪ್ರಯತ್ನ ಜಿಲ್ಲಾ ಉಸ್ತುವಾರಿ ಸಚಿವರದು ಹಾಗೂ ಪೌರಾಡಳಿತ ಸಚಿವರ ಕುತಂತ್ರ ನಡೆಸಿದ್ದಾರೆ ಎಂದು ಆರೋಪಿಸಿದರು. ಮಾತು ಎತ್ತಿದರೆ ಸಾಮಾಜಿಕ ನ್ಯಾಯ ಬಗ್ಗೆ ಮಾತನಾಡುವ ಜಿಲ್ಲಾ ಉಸ್ತುವಾರಿ ಸಚಿವರು ಹಿಂದೂ ಅಪ್ರಾಪ್ತ ಯುವತಿಯನ್ನ ಮನೆಯಲ್ಲಿ ಕೂಡಿ ಹಾಕಿ ಬ್ಲೂ ಫಿಲ್ಮ್ ತೆಗೆಯುವುದಾಗಿ ಎಂದು ಬೆದರಿಸಿ ಅತ್ಯಾಚಾರ ಎಸಗಿದ ಅನ್ಕ್ಯೂಮಿನ್ ಯುವಕನ ಬಗ್ಗೆ ಏಕೆ ಬಾಯಿ ಬಿಡುತ್ತಿಲ್ಲ ಎಂದು ಪ್ರಶ್ನಿಸಿದರು. ಬೀದರ್ ಶಾಸಕರು ಹಾಗೂ ಸಚಿವರಾಗಿದ್ದ ರಹಿಂಖಾನ್ ಅವರ ಸಮುದಾಯಕ್ಕೆ ಸೇರಿದ ಯುವಕ ಎಸಗಿರುವ ಅಪರಾಧ ಕುರಿತು ಏಕೆ ಮಾತನಾಡುವುದಿಲ್ಲ ಎಂದು ಕಿಡಿಕಾರಿದರು. ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಖಂಡ ಘಟನೆ ಖಂಡಿಸಿ ಭಾರತೀಯ ಜನತಾ ಪಕ್ಷದಿಂದ ಏಪ್ರಿಲ್ ಇಪ್ಪತ್ತೆರಡರಂದು ನಗರದಲ್ಲಿ ಬೀದರ್ನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುತ್ತದೆ. ಈ ಪ್ರತಿಭಟನೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚಿನ ಜನರು ಸೇರಲಿದ್ದಾರೆ ಎಂದರು. ಶನಿವಾರ ಹಿಂದೂ ಪರ ಸಂಘಟನೆಗಳಿಂದ ಪ್ರತಿಭಟನಾ ಮೆರವಣಿಗೆಯಲ್ಲಿ ರಾಜ್ಯದ ಗೃಹ ಸಚಿವರ ಹಾಗೂ ಮುಖ್ಯಮಂತ್ರಿ ಪುತ್ರನ ವಿರುದ್ಧ ಅವಾಚ್ಯ ಶಬ್ದಗಳ ಪದಗಳಿಂದ ನಿಂದಿಸಿ ಅವಮಾನ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಠಾಣೆಗೆ ಸಲ್ಲಿಸಿರುವ ದೂರಿನ ಮೇಲೆ ಇಬ್ಬರನ್ನು ಬಂಧಿಸಲಾಗಿದೆ ಎಂದು ಹೇಳಲಾಗಿದೆ.
ಕಳೆದ ಎರಡು ಮೂರು ದಿನಗಡೆ ಹಿಂದ್ಗಡೆ ಸಹೋದರಿ ನೇಗ ನೇಹಾ ಹಿರೇಮಠ ಅವರ ಏನು ಹತ್ಯೆ ಆಗಿದೆ, ಅದು ತೀವ್ರವಾಗಿ ನಾನು ಹಾಗೂ ಸಮಸ್ತ ನಾಡಿನ ಜನತೆ ಖಂಡಿಸ್ತೀವಿ. ಇಂಥ ಘಟನೆ ಮರುಕಳಿಸಬಾರ್ದಂತ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಯಾರು ಅವ್ನ ದುಷ್ಕೃತ್ಯ ಎಸೆದಾನೆ ಅವನಿಗೆ ಕಠಿಣ ಸೆ ಕಠಿಣ ಸಜಾ ಆಗ್ಬೇಕಂತ ನಾನು ವಿನಂತಿ ಮಾಡ್ಕೊತೀನಿ ರಾಜ್ಯ ಸರ್ಕಾರ. ಯಾರದೇ ಮಗಳಿರಲಿ, ಆಕಿ ನಮ್ಮ ಮಗಳು, ನಮ್ಮ ಸಹೋದರಿ, ಎಲ್ಲರ ಮನೆ ಮಗಳು ಸಹೋದರಿ ಇರ್ತಾರೆ. ಅದನ್ನು ತಾವು ಎತ್ತೆತ್ತುಕೊಂಡು ತಾವು ಶಿಕ್ಷೆ ಕೊಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಅದೇ ಥರ ನಿನ್ನೆ ಏನು ಪ್ರತಿಭಟನೆ ಮಾಡ್ರು ನಮ್ಮೆಲ್ಲ ಹಿಂದೂ ಪರ ಸಂಘಟನೆಯಲ್ಲಿ, ಇವತ್ತೇನವರ ನಾವು ಶಶಿ ಹೊಸಳ್ಳಿಯಲ್ಲಿ ವಿರೂಪಾಕ್ಷಲ್ಲಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಕೇಸ್ ಹಾಕಿ ಅವರನ್ನು ಪ್ರೆಷರೈಸ್ ಮಾಡ್ಬೇಕಂತ ಈ ಥರ ನಾವು ಎಂದೂ ಸಹಿಸಲ್ಲ, ಈ ಥರ ಎಂದೂ ಆಗ್ಬಿಡಲ್ಲ. ಇದೇನು ಜಿಲ್ಲಾಡಳಿತ ಜಿಲ್ಲಾಡಳಿತ ಏನು ರಾಜ್ಯ ಸರ್ಕಾರ ದಬ್ಬಾಳಿಕೆ ಮಾಡ್ತೇವೆ ಹಿಂದೂ ಪರ ಸಂಘಟನೆ ಮೇಲೆ, ಇದಕ್ಕೆ ನಾವು ತೀವ್ರವಾಗಿ ನಾವು ಖಂಡಿಸ್ತೇವೆ. ನಾಳೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಸುಮಾರು ಒಂದು ಹತ್ತು ಸಾವಿರ ಜನರನ್ನು ಸೇರಿಸಿ ರಾಜ್ಯ ಸರ್ಕಾರ ವಿರುದ್ಧ ಮತ್ತು ದುಷ್ಕರ್ಮಿ ವಿರುದ್ಧ ಕೂಡಲೇ ಬಂಧಿಸೋನು ಶಿಕ್ಷೆ ಕೊಡ್ಬೇಕಂತ ಶಾಂತಿಯುತ ಮೆರವಣಿಗೆ ಮುಖಾಂತರ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅಂದ್ರೆ ಹೋರಾಟನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾರೆ ಸರ್ ಕಾಂಗ್ರೆಸ್ ಸರ್ಕಾರ, ಮುಸ್ಲಿಂ ಓಲೈಕೆ ಮಾಡ್ತಾರ
ಅಂದ್ರೆ ಏನಾರ ಒಂದು ಪ್ರೆಷರ್ ಮಾಡಿ ಹಿಂದೂ ಪರ ಸಂಘ ಈ ರಾಜ್ಯದಲ್ಲಿ ಕಾನೂನು ಕಾನೂನು ಸುವ್ಯವಸ್ಥೆನೇ ಇಲ್ಲ. ನೀವು ನೋಡಿದ್ರೆ ಎಲ್ಲ ಥರ ಏನು ಶ್ರೀರಾಮ್ ಅಂದ್ರೆ ಹೊಡ್ಲಿಕ್ಕೆ ಬರ್ತಾರೆ, ಮೋದಿ ಅಂದ್ರೆ ಹೊಡ್ಲಿಕ್ಕೆ ಬರ್ತಾರೆ, ಹನುಮಾನ್ ಚಾಲೀಸ ಮಾತ್ರ ಹೊಡ್ಲಿಕ್ಕೆ ಬರ್ತಾರೆ. ಆ ಥರ ಒಂದು ಕೋಮಿನ ಜನರು ಒಟ್ಟಲ್ಲಿ ರಾಜ್ಯದಲ್ಲಿ ಅಶಾಂತಿ ಇರಬೇಕು, ಈ ಸರ್ಕಾರ ನಮ್ದಿದೆ, ನಾವೇನು ಮಾಡಿದ್ರು ನಡೀತದೆ, ಈ ಥರ ಮಾಡ್ತಾರೆ. ಈ ಥರ ಆಗಲ್ಲ. ಈ ಥರ ಇದ್ರೆ ಮುಂದೆ ಸರ್ಕಾರ ಇರಲ್ಲ.
ಅಂದ್ರೆ ಒಂದ್ ಸಮುದಾಯ ಅಂದ್ರೆ ಒಂದ್ ಸಮುದಾಯದ ಓಲೈಕೆಗಾಗಿ ಈ ತರ
ಒಂದು ಒಲೆ ಓಲೈಕೆಗಾಗಿ ಮಾಡ್ತಾ ಇದ್ದಾರೆ. ಯಾವ ವಿಧಾನಸಭೆಯಲ್ಲಿ, ನಾನು ವಿಧಾನಸಭೆಯಲ್ಲಿ ಇದ್ದೆ ಅಧಿವೇಶನದಲ್ಲಿ, ಪಾಕಿಸ್ತಾನ್ ಜೈ ಅಂದರೆ ಅವ್ರು ಅವ್ರದ್ದು ಇಲ್ಲೇ ಅಂತಾರೆ ಒಂದು ದಿವ್ಸ, ಮತ್ತು I F L F S L report ಬಂದ್ರೆ ಅವ್ರದ್ದು ಅಂತಾರೆ. ಈ ಥರ ಅಂದ್ರೆ ಒಂದು ಕೋಮಿಗೆ ಒಂದು ಸಪೋರ್ಟ್ ಮಾಡ್ದಪ್ಲೆ ಆಗುತ್ತೆ ರಾಜ್ಯ ಸರ್ಕಾರ.
ಈ ಪ್ರತಿಭಟನೆ ಮಾಡಿದ್ದೆ ತಪ್ಪು ಅನ್ನೋ ತರ ಮಾಡ್ತಿದ್ದಾರೆ.
ಈ ಥರ ಸಂವಿಧಾನದಲ್ಲೇ ಇದೆ, ಪ್ರತಿಭಟನೆ ಮಾಡ್ಬೇಕು, ತಮ್ಮ ಹಕ್ಕನ್ನು ಇದು ಮಾಡ್ಬೇಕಂತೆ. ಅದು ಹಕ್ಕನ್ನು ಹತ್ತಿಕ್ಕೋ ಕಾರ್ಯಕ್ರಮ ಮಾಡ್ತಾರೆ ರಾಜ್ಯ ಸರ್ಕಾರ. ಆ ಥರ ನಾವು ಎಂದೂ ಆ ಮಾತಿಗೆ ಒಪ್ಪಲ್ಲ. ಇಂಥ ಘಟನೆ ಆಗ ಎಂದೂ ಆಗ್ತಾವ ನಾವು ತೀವ್ರ ಖಂಡಿಸ್ತೇವೆ ಮತ್ತು ಜೋರಾಗಿ ನಾವು ಪ್ರತಿಭಟನೆ ಮಾಡ್ತೇವೆ.
ತಾರೀಕು ಹುಬ್ಬಳ್ಳಿ ನಡೆದಿರ್ತಕ್ಕಂಥ ನೇಹಾ ಹಿರೇಮಠ ಅವರ ಕಗ್ಗೊಲೆಯನ್ನು ಖಂಡಿಸಿ ನಿನ್ನೆ ಬೀದರ್ ನಗರದಲ್ಲಿ ಹಿಂದೂ ಪರ ಸಂಘಟನೆಗಳ ಒಂದು ಬೃಹತ್ ಪ್ರತಿಭಟನೆ ನಡೆಯಿತು ಸಾಂಕೇತಿಕವಾಗಿ. ಸೊ ನೇಹಾ ಹಿರೇಮಠ ನಡೆದಿರ್ತಕ್ಕಂಥ ಒಂದು ಕಾಲೇಜ್ ಕ್ಯಾಂಪಸ್ ಅಲ್ಲಿ ಮುಕ್ತವಾಗಿ ಬಂದು ಒಬ್ಬ ನಯಾಜ್ ಅಂತಕ್ಕಂಥ ಯುವಕ ಆ ವಿದ್ಯಾರ್ಥಿಗೆ ಕೊಲೆ ಮಾಡಿದ್ದು ಬಹಳ ಹೇಯವಾದ ಕೃತ್ಯ. ಸೊ ಆ ಕೃತ್ಯವನ್ನು ಖಂಡಿಸೋದನ್ನು ಬಿಟ್ಟು ಯಾರು ಆ ಕೃತ್ಯ ವಿರುದ್ಧ ಹೋರಾಟ ಮಾಡಂತ ನಮ್ಮ ಮುಖಂಡರನ್ನು ಏನಪ್ಪ ಅಂದ್ರೆ ಬಂಧಿಸಲಿಕ್ಕೆ ಇವತ್ತ ನಮ್ಮ ಬೀದರ್ ಜಿಲ್ಲೆ ಬಿಲ್ಲಾ ಜಿಲ್ಲಾ ಏನಪ್ಪ ಅಂದ್ರ ಪೊಲೀಸರ ಮುಖಾಂತರ ನಮಗೆ ಹೆದರಿಸುವಂತ ಒಂದು ಕೆಲಸ ಇಲ್ಲಿನ ಉಸ್ತುವಾರಿಗಳು ಮತ್ತು ಬೀದರ್ ಶಾಸಕರನ್ನು ಮಾಡಿದ್ದಾರೆ. ಅದು ನಾವು ಖಂಡನೆ ಇದೆ. ನಾವು ಏನು ಅರೆಸ್ಟ್ಗೆ ಬಂಧನಕ್ಕೆ ನಾವು ಯಾರು ಅಂಜೋರಲ್ಲ. ನಮಗೆ ನ್ಯಾಯ ಕೊಡ್ತೀರಾ? ನ್ಯಾಯಕ್ಕಾಗಿ ಹೋರಾಟ ಮಾಡೋರು ನೀವು ಬಂಧಿಸ್ತೀರಿ. ಯಾವ ನ್ಯಾಯ ರೀ? ಎಷ್ಟು ದಿನ ಇದೆ ನಿಮ್ಗೆ ಅಧಿಕಾರ? ಇನ್ನೂ ನಾಲ್ಕು ವರ್ಷ, ಒಂದು ವರ್ಷ ಅಥವಾ ಮೂರು ತಿಂಗಳು. ಚುನಾವಣೆ ನಂತರ ನೀವು ಮನೆಗೆ ಹೋಗೋರಿದ್ದೀರಿ, ನೆನಪಿರ್ಲಿ. ಆದ್ರೆ ನ್ಯಾಯ ಕೇಳೋಕೆ ಬಂದ್ರೆ ನೀವು ಅರೆಸ್ಟ್ ವಾರೆಂಟ್ ಕಳಿಸ್ತೀರಿ. ಇವತ್ತು ನಮ್ಮ ಇಬ್ಬರು ಮುಖಂಡರನ್ನು ನೀವು ಅರೆಸ್ಟ್ ಮಾಡಿರಿ, ಶಶಿ ಹೊಸಳ್ಳಿ ಮತ್ತು ವಿರೂಪಾಕ್ಷಕನ್ನು. ಯಾಕೆ ಮಾಡಿದ್ರಿ? ಆ ಏನಾದ್ರೂ ಆವೇಶದ ಏನೋ ಆಡಿರ್ಬೇಕು ಒಂದು ಮಾತು. ಅದು ಎಷ್ಟು ಸಲ ನೀವು ನಮ್ಮ ಪ್ರಧಾನಿಯನ್ನು
ಸರ್, ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ದುರುಪಯೋಗ ಪಡ್ಕೊತಾ ಇದೆಯಾ?
ಆ ಪೂರ ತಮ್ಮ ಚುನಾವಣೆಯಲ್ಲಿ ಅವರಿಗೆ ಭಯ ಹುಟ್ಟಿದೆ. ಈಗ ಹಿಂದೂಗಳೆಲ್ಲ ಒಂದಾಗಿದ್ದಾರೆ, ನಾವು ಸೋಲ್ತೀವಿ ಅಂತಕ್ಕಂಥ ಭಯ ಅವ್ರಿಗೆ ಕಾಡ್ತಾ ಇದೆ. ಏನ್ ಮಾಡ್ಬೇಕು? ಮುಖಂಡರನ್ನು ಈ ಜಿಲ್ಲಾ ಪೊಲೀಸರ ಸಹಾಯದಿಂದ, ಪೊಲೀಸ್ ಇಲಾಖೆ ಸಹಾಯದಿಂದ ಅವರನ್ನು ದಬ್ಬಾಳಿ ಫೋರ್ಸ್ ಹಾಕಿ ನಮ್ಮ ಯುವಕರನ್ನು ಕೇಸ್ ಹಾಕೋದು, ಅಂಜಿಸೋದು, ಇಂಥ ಕೃತ್ಯ ನಡೀತಾರೆ. ನಾವು ಯಾರು ಅಂಜೋರಲ್ಲ. ಮತ್ತು ನಮ್ಮ ಕಾರ್ಯಕರ್ತರು ಶಟ್ ನಿಲ್ತಾರೆ. ಇದಕ್ಕೆ ಉತ್ತರ ನಾವು ಏಳು ತಾರೀಕು ಕೊಡ್ತೀವಿ. ನಾಳೆ ಏನಪ್ಪ ಸುಮಾರು ಇಪ್ಪತ್ತು ಸಾವಿರ ಜನ ಸೇರ್ತಾ ಇದ್ದೀವಿ. ಈ ಒಂದು ಘಟನೆ ನೇಹ ನೇಹ ಹಿರೇಮಠ ಅವ್ರಿಗೆ ನ್ಯಾಯ ಬೇಕು. ಅರೆ ನಾಚಿಗೆ ಬರ್ಬೇಕ್ರಿ ಮುಖ್ಯಮಂತ್ರಿಗಳೇ. ನೀವು ಹೋಗಿ ಸಾಂತ್ವನ ಹೇಳಿದ್ರ? ಗೃಹ ಮಂತ್ರಿಗಳೇ ಆ ಪಾಲಕರಿಗೆ ಸಾಂತ್ವನ ಹೇಳಿದ್ರ? ಸಾಂತ್ವನ ಹೇಳಿದ್ರು ಬಿಡ್ರಿ. ಊಟ ಏನಪ್ಪ ಅಂದ್ರ ಹಾರಿಕೆ ಮಾತಾಡ್ತೀರಲ್ರಿ. ನಿಮ್ಮ ಕಾರ್ಪೊರೇಟರ್ ಮಗಳು ಜೀವ ಹೋಗಿದೆ, ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು ಜೀವ ಹೋಗಿದೆ, ನಿಮ್ಗೆ ಅಷ್ಟು ಖಬರಿ ಇಲ್ಲಲ್ರಿ. ಎಷ್ಟು ದುರಹಂಕಾರಿಗಳು ನೀವು. ಇದಕ್ಕೆ ನಾವು ಉತ್ತರ ಕೊಡ್ತೀವಿ ಏಳನೇ ತಾರೀಕ. ಆ ಒಂದ್ ವೇಳೆ ಇಲ್ಲಿನ ಉಸ್ತುವಾರಿ ಸಚಿವರು ನಾನು ತಿಳಿಸೋ ಇಷ್ಟಪಡ್ತೀನಿ, ರಹೀಮ್ ಖಾನ್ ಅವರೇ ನೆನಪಿರ್ಲಿ, ನಾವು ನ್ಯಾಯಕ್ಕಾಗಿ ಹೋರಾಡೋರು. ಅಧಿಕಾರ ನಿಮ್ಗಿದೆ ಅಂತ ತಿಳ್ಕೊಂಡು ನಮ್ಗೆ ಬಂದ್ರಕ್ ಬರ್ತೀರಿ. ಖಂಡಿತವಾಗಿ ನೀವು ಯಾವಾಗ ಹೇಳ್ರಿ ನಾವು ಬರ್ತೀವಿ, ಅರೆಸ್ಟ್ ಮಾಡ್ತೀರಿ ಮಾಡ್ರಿ, ನಾವು ರೆಡಿ ಇದ್ದೀವಿ ಜೈಲ ಹೊಲಕ. ಆದ್ರೆ ನಮ್ಮ ಧರ್ಮ ರಕ್ಷಣೆಗೋಸ್ಕರ ನಾವು ಎಂದೂ ನಮ್ಮ ಹೋರಾಟ ಕೈ ಬಿಡಲ್ಲ.
ನಾಳೆ ರೂಪರೇಷೆ ಏನಿದೆ ನಿಮ್ಮ ಪ್ರತಿಭಟನೆ ಸರ್?
ಏನಿಲ್ಲ, ನಾವು ಶಾಂತಿಯುತವಾಗಿ ಇಡೀ ರಾಜ್ಯದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೂಡ ನಾವು ಬೀದರ್ದಲ್ಲಿ ಮಾಡ್ತಾ ಇದ್ದೀವಿ ಸರ್.
ಸೋಲುವ ಭೀತಿಯಲ್ಲಿ ನನ್ನ ಹಾಗೂ ನನ್ನ ಪರಿವಾರದ ವಿರುದ್ಧ ವೈಯಕ್ತಿಕವಾಗಿ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವ ಕೇಂದ್ರ ಸಚಿವರೂ ಆದ ಬೀದರ್ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಜಿಲ್ಲೆಯ ರೈತರಿಗೆ ಹನ್ನೆರಡು ನೂರು ಕೋಟಿ ಬೆಳೆ ವಿಮಾ ಹಣ ದೊರೆತಿದೆ ಎಂದು ಹೇಳಿರುವುದು ಅಪ್ಪಟ ಸುಳ್ಳು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು. ಅವರು ಶನಿವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿಯವರು ಎಷ್ಟು ಸುಳ್ಳು ಹೇಳುತ್ತಾರೆ, ಮೋಸ ವಂಚನೆ ಮಾಡುತ್ತಾರೆ ಎನ್ನುವುದಕ್ಕೆ ಬೆಳೆ ವಿಮಾ ಪರಿಹಾರ ಕುರಿತು ಖೂಬಾ ನೀಡಿರುವ ಸಾಕ್ಷಿಯಾಗಿದೆ ಎಂದರು. ಪ್ರಧಾನಮಂತ್ರಿ ಫಸಲ್ ಬಿಮಾ ಗೋಲ್ಮಾಲ್ ಯೋಜನೆಯಾಗಿದೆ ಎಂದು ದೂರಿದ ಅವರು, ಆರುನೂರ ಐವತ್ತು ಕೋಟಿ ರೂಪಾಯಿ ಬೆಳೆ ವಿಮಾ ಕಂಪನಿಗೆ ಲಾಭ ಮಾಡಿಕೊಟ್ಟಿರುವ ದುಡ್ಡು ಯಾರದು ಎಂದು ಪ್ರಶ್ನಿಸಿದ ಅವರು, ಹಣ ಹೂಡಿಕೆ ಮಾಡದೆ, ಪರಿಶ್ರಮ ಪಡದೆ ಅರ್ಜಿ ಹಾಕಿ ಗುತ್ತಿಗೆ ಪಡೆದು ವಿಮಾ ಕಂಪನಿಗಳಿಗೆ ಲಾಭವಾಗುವ ರೀತಿಯಲ್ಲಿ ಮಾರ್ಗಸೂಚಿ ನಿಯಮಗಳು ಮಾಡಿ ಲೂಟಿ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಭಗವಂತ ಖೂಬಾ ಎಂದು ಆರೋಪಿಸಿದರು. ನಾನು ಹೇಳುವುದು ಸುಳ್ಳಾಗಿದ್ದರೆ ದಾಖಲೆಯೊಂದಿಗೆ ಜನರಿಗೆ ತಿಳಿಸುವಂತ ಖಂಡ್ರೆ ಸವಾಲು ಮಾಡಿದರು. ವಿಮಾ ಕಂಪನಿಗಳು ಲಾಭ ಪಡೆದುಕೊಂಡಿಲ್ಲ, ಜನರಿಗೆ ದಾಖಲೆಯೊಂದಿಗೆ ಉತ್ತರ ನೀಡಬೇಕು ಎಂದು ಆರೋಪಿಸಿದರು. ಪ್ರಧಾನಮಂತ್ರಿ ಬೆಳೆ ವಿಮಾ ಯೋಜನೆ ಗೋಲ್ಮಾಲ್ ಯೋಜನೆಯಾಗಿದೆ ಎಂದು ಆರೋಪಿಸಿದ ಬೆಳೆ ವಿಮಾ ಕಂಪನಿಗೆ ಆರುನೂರ ಐವತ್ತು ಕೋಟಿ ಲಾಭ ಮಾಡಿಕೊಟ್ಟಿದ್ದಾರೆ. ಈ ದುಡ್ಡು ಯಾರ ದುಡ್ಡು ಎಂದು ಪ್ರಶ್ನಿಸಿದ ಅವರು, ಏನೂ ಪರಿಶ್ರಮ ಮಾಡದೆ, ಹೂಡಿಕೆ ಮಾಡದೆ ಕುಳಿತಲ್ಲೇ ಅರ್ಜಿ ಹಾಕಿ ಗುತ್ತಿಗೆ ಪಡೆದು ಮಳೆ ಕಂಪನಿಗಳಿಗೆ ಲಾಭವಾಗುವ ರೀತಿ ಮಾರ್ಗಸೂಚಿ ನಿಯಮ ತಯಾರಿ ಮಾಡಿ ಪರೋಕ್ಷವಾಗಿ ರೈತರ ಹಣ ಲೂಟಿ ಮಾಡಿಕೊಟ್ಟವರು ಯಾರು? ಭಗವಂತ ಖೂಬಾ ಉತ್ತರ ಕೊಡಬೇಕು. ತಮ್ಮ ಪರಿವಾರದವರಿಗೆ ಗುತ್ತಿಗೆ ನೀಡಿ ಇಲ್ಲಿಯ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಸ್ವಚ್ಛತಾ ಸಿಬ್ಬಂದಿಗಳ ಹಣ ಲೂಟಿ ಮಾಡಿ ಖೂಬ್ ಮಾಡಿರುವ ಖೂಬಾ ಅವರಿಗೆ ಶೋಷಿತರ ಜನರ ಬಗ್ಗೆ ಕಿಂಚಿತ್ತಾದರೂ ಕಾಳಜಿ ಇಲ್ಲ ಎಂದರು. ಮಾಂಜ್ರಾ ಕಂಪನಿಯಿಂದ ತೊಂಬತ್ತಾರು ಜನ ಸ್ವಚ್ಛತಾ ಕಾರ್ಮಿಕರನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಂಡು ಅವರಿಗೆ ಇಎಸ್ಐ ಹಾಗೂ ಪಿಎಫ್ ಸೌಲಭ್ಯ ಕೊಡದೆ ಕನಿಷ್ಠ ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳವೂ ಸಹ ನೀಡದೆ ಕೇವಲ ಐದಾರು ಸಾವಿರ ರೂಪಾಯಿ ಕೊಟ್ಟು ಬಡವರ ಹೊಟ್ಟೆಯ ಮೇಲೆ ಹೊಡೆದ ಖೂಬಾ ಈ ರೀತಿ ಕುರಿತು ಜನರಿಗೆ ಉತ್ತರ ನೀಡಬೇಕು. ಕೇಂದ್ರ ಸಚಿವರಾಗಿದ್ದ ಖೂಬಾ ಅವರು ಸರ್ಕಾರಿ ಎರಡು ಎಕರೆ ಭೂಮಿ ಒತ್ತುವರಿ ಮಾಡಿಕೊಂಡು ಅಕ್ರಮ ಗಣಿಗಾರಿಕೆ ನಡೆಸಿರುವ ಅವರಿಗೆ ಕಲಬುರಗಿ ಗಣಿ ಇಲಾಖೆಯಿಂದ ಅರವತ್ತು ಲಕ್ಷ ರೂಪಾಯಿ ದಂಡ ಭರಿಸುವಂತೆ ನೋಟಿಸ್ ಜಾರಿ ಮಾಡಿದರು. ಇಂದಿನವರೆಗೂ ಪಾವತಿಸಿಲ್ಲ ಎಂದು ಆರೋಪಿಸಿದರು. ರಾಜ್ಯದಲ್ಲಿಯ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅವರಿಗೆ ಗಣಿಗಾರಿಕೆ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿತ್ತು. ಈಗ ಸಲ್ಲಿಸಿರುವ ಎರಡನೇ ಅಫಿಡವಿಟ್ನಲ್ಲಿ ಹೈಕೋರ್ಟ್ ಅಪೀಲ್ ಹಾಕಿರುವುದಾಗಿ ಎಂದು ತಿಳಿಸಿದ್ದಾರೆ ಎಂದರು. ಹೈಕೋರ್ಟ್ನಲ್ಲಿ ನನ್ನ ಎದುರಾಳಿ ಚುನಾವಣೆ ಆಯ್ಕೆಯ ಕುರಿತು ಹಾಕಿರುವ ತಕರಾರು ಅರ್ಜಿಗೆ ಎರಡು ಮೂರು ಸಮನ್ಸ್ ಜಾರಿ ಮಾಡಿದರು. ನಾನು ಉತ್ತರ ಕೊಡದೇ ಇರುವುದರಿಂದ ದಂಡ ವಿಧಿಸಿತು. ಆ ಸಂದರ್ಭದಲ್ಲಿ ಕೋವಿಡ್ನಿಂದ ನರಳುತ್ತಿದೆ. ಹೀಗಾಗಿ ಕೋರ್ಟ್ ವಿಧಿಸಿದ ದಂಡದ ಹಣವೂ ಸಹ ನನ್ನ ಸಂಬಳದಲ್ಲಿಯೇ ಹಣ ನೀಡಿ ಕೋವಿಡ್ಗೆ ಬಳಸುವಂತೆ ಹೇಳಿದೆ ಎಂದರು.
ತೀರ್ಮಾನ ಮಾಡಿದ್ದೆ. ಆದರೆ ಸೋಲಿನ ಭೀತಿಯಿಂದ ಭಗವಂತ ಖೂಬಾ ನನ್ನ ವಿರುದ್ಧ ವೈಯಕ್ತಿಕವಾಗಿ ಮತ್ತು ನನ್ನ ಪರಿವಾರದ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಅವರು ಮೊನ್ನೆ ಅವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಜನರಿಗೆ ನಮ್ಮ ಸರ್ಕಾರದ ಒಂದು ಯೋಜನೆಯಿಂದ ರೈತರಿಗೆ ಸಾವಿರ ಎರಡುನೂರು ಕೋಟಿ ರೂಪಾಯಿ ಬೆಳೆ ವಿಮೆ ಸಿಕ್ಕಿದೆ ಅಂತ ಸುಳ್ಳು ಹೇಳಿದ್ದಾರೆ. ಇದು ಒಂದು ಅಪ್ಪಟ ಸುಳ್ಳು. ಮಾಧ್ಯಮದವರೇ ಗುರುತಿಸಿದ್ದೀರಿ. ಅದರಲ್ಲಿ ಇವತ್ತು ಯಾವ ರೀತಿಯಲ್ಲಿ ಬಿ ಜೆ ಪಿಯವರು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ ಅಂತೇಳಿ ಇದು ಒಂದು ಜ್ವಲಂತವಾದಂಥ ಒಂದು ಉದಾಹರಣೆ.
ಏಳು ವರ್ಷದ ಅವಧಿಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇವತ್ತೇನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇದೆ, ಮೊದಲಿನಿಂದ ಹೇಳ್ತಾ ಇದ್ದೇನೆ, ಇದೊಂದು ಗೋಲ್ಮಾಲ್ ಯೋಜನೆ, ರೈತರಿಗೆ ದಾರಿ ತಪ್ಪಿಸುವಂಥ ಒಂದು ಯೋಜನೆ. ಬೀದರ್ ಜಿಲ್ಲೆಯಲ್ಲಿ ಒಂದೇ ನಾವು ತೆಗೆದುಕೊಂಡ್ರೆ ಕಳೆದ ಏಳು ವರ್ಷದ ಅವಧಿಯಲ್ಲಿ ರೈತರು ಕಟ್ಟಿದಂಥ ಕಂತು, ರಾಜ್ಯ ಸರ್ಕಾರ ಕಟ್ಟಿದಂಥ ಕಂತು, ಕೇಂದ್ರ ಸರ್ಕಾರ ಕಟ್ಟಿದಂಥ ಕಂತು, ಇವೆಲ್ಲವನ್ನೂ ಸೇರಿಸಿದ್ರೆ ಇವತ್ತು ಬೆಳೆ ವಿಮೆ ಕಂಪನಿಗಳಿಗೆ, ರೈತರಿಗಲ್ಲ, ಬೆಳೆ ವಿಮೆ ಕಂಪನಿಗಳಿಗೆ ಆರುನೂರ ಐವತ್ತು ಕೋಟಿ ರೂಪಾಯಿ ಅವರು ಲಾಭ ಮಾಡಿಕೊಟ್ಟಿದ್ದಾರೆ. ಈ ಆರುನೂರ ಐವತ್ತು ಕೋಟಿ ರೂಪಾಯಿ ಯಾರ ದುಡ್ಡು? ತೆರಿಗೆ ಪಾವತಿದಾರರ ದುಡ್ಡು. ಏನೂ ಹೂಡಿಕೆ ಮಾಡದೆ, ಏನೂ ಪರಿಶ್ರಮ ಮಾಡದೆ, ಬರೀ ಕೂತಲ್ಲೇ ಒಂದು ಇವತ್ತು ಅರ್ಜಿ ಹಾಕಿ ಗುತ್ತಿಗೆ ಪಡೆದುಕೊಂಡು ಇವತ್ತು ಬೆಳೆ ವಿಮೆ ಕಂಪನಿಗಳಿಗೆ ಲಾಭ ಆಗುವಂಥ ರೀತಿಯಲ್ಲಿ ಮಾರ್ಗಸೂಚಿಗಳನ್ನು, ನಿಯಮಗಳನ್ನು ತಯಾರು ಮಾಡಿ ಅವರಿಗೆ ಪರೋಕ್ಷವಾಗಿ ರೈತರ ಹಣ ಲೂಟಿ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಯಾರು? ಈ ಆರುನೂರ ಐವತ್ತು ಕೋಟಿ ಏನು ರೈತರ ಹಣ ಲೂಟಿ ಆಯ್ತಲ್ಲ, ಅದ್ರ ಬಗ್ಗೆ ಭಗವಂತ ಖೂಬಾ ಉತ್ತರ ಕೊಡಬೇಕಲ್ಲ. ಇದರಲ್ಲಿ ಅವ್ರದ್ದು ಏನು ಪಾಲಿದೆ ಅಂತೇಳಿ ಬೀದರ್ ಜಿಲ್ಲೆ ಜನರಿಗೆ ತಿಳಿಸ್ಬೇಕು. ಇವತ್ತು ದಾಖಲೆ ತೋರಿಸಲಿ, ಏನು ಆರುನೂರು ಆರುನೂರ ಐವತ್ತು ಕೋಟಿ ರೂಪಾಯಿ ಅವರಿಗೇನು ಲಾಭ ಆಗಿದೆ, ಇದು ಸುಳ್ಳಿದೆ ಅಂತೇಳಿ ಬೇಕಾದರೆ ಅವರು ದಾಖಲೆ ಮುಖಾಂತರ ಮಾಧ್ಯಮದವರಿಗೆ, ಬೀದರ್ ಜಿಲ್ಲೆ ಜನರಿಗೆ ಹೇಳಿ. ರೈತರ ಆದಾಯದ ಬಗ್ಗೆ ಯಾವ ರೀತಿಯಲ್ಲಿ ಮೋಸ ಮಾಡಿದ್ದಾರೆ, ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದಂಥದ್ದು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಹೇಳಿದ್ದಾರೆ. ಬೀದರ್ ಜಿಲ್ಲೆಗೆ ಲಕ್ಷ ಕೋಟಿ ಅನುದಾನ ಎಲ್ಲಿದೆಯಪ್ಪ? ಲಕ್ಷ ಕೋಟಿ ಯಾರಾದ್ರು ನೋಡಿದ್ದೀರಾ? ಏನು ಸೇತುವೆ ಮಾಡಿದಾರಾ? ದೊಡ್ಡ ಮಟ್ಟದ ಏನಾದರೂ ಸಾರ್ವಜನಿಕ ಉದ್ದಿಮೆ ಪ್ರಾರಂಭ ಮಾಡಿದಾರಾ? ಏನು ಸೋಲಾರ್ ಪಾರ್ಕ್ ಮಾಡಿದಾರಾ? ಅರೆ, ರಾಸಾಯನಿಕ ಗೊಬ್ಬರದ ಖಾತೆಯ ಮಂತ್ರಿಯಾಗಿ ಗೊಬ್ಬರ ಕೊಡ್ತಾ ಇಲ್ಲ, ಕಾಳಸಂತೆ.